ಆರೋಗ್ಯ ಇಲಾಖೆಯಲ್ಲಿ ಮೂಲ ಸೌಕರ್ಯವಿಲ್ಲದೆ ಹಾಗೂ ಗ್ರಾಮೀಣ ಭಾಗದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ವಸತಿಗೃಹಗಳಿಲ್ಲದೆ ತೊಂದರೆಯಾಗುತ್ತಿರುವುದನ್ನು ಖಂಡಿಸಿ ತಾಲೂಕು ಆರೋಗ್ಯ ಕಚೇರಿ ಮುಂಭಾಗದಲ್ಲಿ ಏಕಾಂಗಿ ಹೋರಾಟಗಾರ ತೀರ್ಥಪ್ಪ ಅವರಿಂದ ಆರೋಗ್ಯ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು.
ತಾಲೂಕು ಆರೋಗ್ಯ ಕಚೇರಿ ಮುಂಭಾಗದಲ್ಲಿ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟಿಸಿ ಮಾತನಾಡಿ, ತಾಲೂಕು ಆರೋಗ್ಯ ಕಚೇರಿ ಸೇರಿದಂತೆ ಕೆಸಗೋಡು, ಬಿಕ್ಕೋಡು, ಗೆಂಡೆಹಳ್ಳಿ, ಚೀಕನಹಳ್ಳಿ ಸೇರಿದಂತೆ ಸಮುದಾಯ ಕೇಂದ್ರಗಳಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಆಸ್ಪತ್ರೆಗಳು ನಾಯಿಗಳ ಹಾಗೂ ಜಾನುವಾರುಗಳ ಆಶ್ರಯ ತಾಣವಾಗಿದೆ. ಇನ್ನು ಆಸ್ಪತ್ರೆಯಲ್ಲಿ ವಸತಿ ಗೃಹಗಳು ದುಸ್ಥಿತಿಯ ಬಗ್ಗೆ ಹೇಳತೀರದಾಗಿದೆ. ಕೇವಲ ಕಾಟಾಚಾರಕ್ಕಾಗಿ ಮಾತ್ರ ವಸತಿ ಗೃಹಗಳನ್ನು ನಿರ್ಮಾಣ ಮಾಡಲಾಗಿದ್ದು, ವೈದ್ಯರು ಗ್ರಾಮೀಣ ಭಾಗಗಳಿಗೆ ಬರುತ್ತಿಲ್ಲ. ಇಷ್ಟೆಲ್ಲ ತೊಂದರೆಯಾಗುತ್ತಿದ್ರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಈಗಾಗಲೇ 3-4 ಬಾರಿ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಹಾಗೂ ಆರೋಗ್ಯಾಧಿಕಾರಿಗಳಿಗೂ ಲಿಖಿತವಾಗಿ ಕೂತು ಅವರಿಗೆ ಮನವಿ ಸಲ್ಲಿಸಿದ್ರು ಆ ಮನವಿಗೆ ಸ್ಪಂದನೆ ದೊರೆತಿಲ್ಲ. ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಗ್ರಾಮೀಣ ಭಾಗದಲ್ಲಿ ಇರುವ ಸಮುದಾಯ ಆರೋಗ್ಯ ಕೇಂದ್ರಗಳಿಗೆ ಕಾಯಕಲ್ಪ ನೀಡಬೇಕೆಂದು ಆಗ್ರಹಿಸಿದರು.
ಹಾಂ, ಹೇಳ್ರಿ.
ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಕೆಸ್ಕೋಡು ಗ್ರಾಮದಲ್ಲಿ ಜನರಲ್ ಆಸ್ಪತ್ರೆ ಕ್ವಾರ್ಟರ್ಸ್ ಬಿದ್ದೋಗಿ ಮುಂದ್ಗಡೆ ಕಾಂಪೌಂಡ್ ಬಿದ್ದೋಗಿದೆ, ಎರಡು ಕ್ವಾರ್ಟರ್ಸ್ ಸಹ ಬಿದ್ದೋಗಿದ್ದಾವೆ. ಇವತ್ತಿನವರೆಗೂ ಕೂಡ ಯಾವ ಅಧಿಕಾರಿಗಳು ತಿರುಗಿ ನೋಡಿಲ್ಲ. ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಾಗಲಿ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರಾಗಲಿ ಬಂದು ಕೂಡಲೇ ನಮಗೆ ಮಾಡಿಸ್ಕೊಡ್ಬೇಕು. ಈಗಾಗಲೇ ಅಲ್ಲಿ ಹಾವುಗಳು, ದನಗಳು, ನಾಯಿಗಳೆಲ್ಲ ಮಲ್ಕೊಂಡಿವೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಹಾಗೂ ಬೇಲೂರು ತಾಲೂಕಿನ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯವರಾಗಲಿ, ಹಾಸನ ಜಿಲ್ಲೆ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯವರಾಗಲಿ ಯಾರೂ ಕೂಡ ಇದುವರೆಗೂ ತಿರುಗಿ ನೋಡಿಲ್ಲ. ಆಸ್ಪತ್ರೆ ಬಗ್ಗೆ ಯಾರೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಆದರೂ ಕೂಡ ಇವತ್ತಿನ ದಿವಸ ಹಿಂದೆ AM 4 ಜನ ಇದ್ದರು, ಈಗಾಗಲೇ ಇರ್ತಕ್ಕಂಥ ಒಬ್ಬರೇ ಇದ್ದಾರೆ. ಅದು ಕೂಡ ಬಹುಶಃ ಹಿಂದೆ ಕಾಂಪೌಂಡ್ ಹಿಂದೆ ಇವರು ಹೆಲ್ತ್ ಇನ್ಸ್ಪೆಕ್ಟರ್ 2 ಜನ ಇದ್ದರು. ಅದು ಕೂಡ ಇವತ್ತಿನ ದಿವಸ ಕೆಸ್ಕೋಡಿಗೆ ಈಗಾಗಲೇ ಕೆಸ್ಕೋಡಿಗೆ ಇವತ್ತು ಈಗಾಗಲೇ ಇರ್ತಕ್ಕಂಥ ಕ್ವಾರ್ಟರ್ಸ್ ರಿಪೇರಿ ಆಗಬೇಕು, ಮುಂದ್ಗಡೆ ಕಾಂಪೌಂಡ್ ರಿಪೇರಿ ಆಗಬೇಕು. ಇವತ್ತು ಇದುವರೆಗೂ ಕೂಡ ಹಿಂದೆ ಒಂದೇ ಕುಟುಂಬದ ರಾಜಕಾರಣ ಮಾಡ್ಕೊಂಡು ಬಂದರು, ದೇವೇಗೌಡರು ಬಂದರು. ಆದರೂ ಕೂಡ ಬಹುಶಃ ಅವರು ಇದ್ರ ಬಗ್ಗೆ ಯಾರೂ ಗಮನ ಹರಿಸಲ್ಲ. ಜಿಲ್ಲಾ ಪಂಚಾಯತ್ ಸದಸ್ಯ ಇರ್ತಕ್ಕಂಥ ರತ್ನಮ್ಮನವರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷ ಇರ್ತಕ್ಕಂಥ ಭವಾನಿ ರೇವಣ್ಣವರು ಕೂಡ ಅಧ್ಯಕ್ಷ ಆದರು, ಅವರು ಕೂಡ ಗಮನ ಹರಿಸಲ್ಲ. ಅದು ಕೂಡ ಬಹುಶಃ ಈಗಾಗಲೇ ಇರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಾಗಲಿ ಹಾಗೂ ಉಪಮುಖ್ಯಮಂತ್ರಿಗಳಾಗಲಿ, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಹಾಗೂ ಆರೋಗ್ಯ ಸಚಿವರಾಗಲಿ ಕೂಡಲೇ ಗಮನ ಹರಿಸಿ ನಮ್ಮ ಕೆಸಗೋಡಿಗೆ ಈಗಾಗಲೇ ಇರ್ತಕ್ಕಂಥಲ್ಲೂ ಕೂಡ ನಮಗೆ 2 ಕ್ವಾರ್ಟರ್ಸ್ ರಿಪೇರಿ ಮಾಡಿಸ್ಕೊಡ್ಬೇಕು, ಕಾಂಪೌಂಡ್ ಕೂಡ ರಿಪೇರಿ ಮಾಡಿಸ್ಕೊಡ್ಬೇಕು. AMಗಳು 4 ಜನ ಇದ್ದರು, ಈಗ ಒಬ್ಬರೇ ಇದ್ದಾರೆ. ಅದು ಕೂಡ ಇವತ್ತಿನ ಸಹ ಅವರಿಗೆ ಇನ್ನು AMಗಳು ಇನ್ನು 2 ಜನ ಹಾಕಿ ಕೊಡ್ಬೇಕು ವಿನಂತಿ ಮಾಡ್ಕೊತೀನಿ.